ಎಲ್ಲರಿಗೂ ನಮಸ್ಕಾರ. ನಮ್ಮ ಪಾದಯಾತ್ರೆ ಸುಡು ಬಿಸಿಲಲ್ಲಿ ಕೂಡ ಹಾಗೆ ಸಾಗ್ತಾ ಇದ್ದೀವಿ. ಯಾಕಂದರೆ ನಾವು ಆದಷ್ಟು ಬೇಗ ಬೆಂಗಳೂರನ್ನು ರೀಚ್ ಆಗೋ ಪ್ರಯತ್ನ ಮಾಡಬೇಕು. ಹೀಗಾಗಿ ಸುಡು ಬಿಸಿಲು ಎನಿಸದೆ ಆದಷ್ಟು ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅದನ್ನ ಪ್ರಯತ್ನ ಮೀರಿ ನಾವು ನಡೆಯೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಬಿಸಿಲಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ನಮ್ಮ ಗುರಿ ಬೇಗ ತಲುಪಬೇಕಂತ ಉದ್ದೇಶದಿಂದ ನಾವು ಬಿಸಿಲು ಲೆಕ್ಕಿಸದೆ ಹಾಗೆ ಈ ಸುಡು ಬಿಸಿಲಲ್ಲಿ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಟ್ವಿಟರ್ ಟ್ವಿಟರ್ದಲ್ಲಿ ರೀಪೋಸ್ಟ್ ಮಾಡೋದ್ರ ಮೂಲಕ, ಸೋಷಿಯಲ್ ಮೀಡ್ಯಾದಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದ್ರ ಮೂಲಕ ತಮಗೆ ಯಾವ ರೀತಿ ಬೆಂಬಲ ನೀಡಬೇಕು ಅನಿಸುತ್ತಲ್ಲ ಆ ರೀತಿ ಎಲ್ಲರೂ ಬೆಂಬಲ ನೀಡಿ. ಮತ್ತು ನಿಮ್ಮ ಎಲ್ಲ ಎಮ್ ಎಲ್ ಎ, ಎಂ ಪಿಗಳು, ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಿಸಿರುವ ರಾಜಕಾರಣಿಗಳಿಗೆ ಇವೆಲ್ಲ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಲೇಬೇಕಂತ ಒಂದು ವಿಡಿಯೋ ಮಾ ವಾಟ್ಸಪ್ ಹಾಕಿ ಎಲ್ಲರೂ ಬೆಂಬಲ ನೀಡಿ. ನಿಮ್ಮ ಬೆಂಬಲ ಎಷ್ಟು ಇರುತ್ತಲ್ಲ ಅಷ್ಟು ಶಕ್ತಿ ನಮಗೆ ತುಂಬಿದಂಗೆ ಆಗುತ್ತೆ. ನೀವು ನಮ್ಮ ಜೊತೆ ಇರುವವರೆಗೂ ನಾವು ಯಾವುದೇ ಬಿಸಿಲು ಮಳೆಗೆ ಲೆಕ್ಕಿಸದೆ ನಮ್ಮ ಪಾದಯಾತ್ರೆ ಹಾಕೇ ಹಾಕ್ತೀವಿ. ನಮ್ಮ ಗುರಿ ಮುಟ್ಟೋವರೆಗೆ ನಾವು ಬಿಡಲ್ಲ. ನಾವು ನ್ಯಾಯ ಪಡೆದೇ ಪಡಿತೀವಿ ಅಂತ ನಂಬಿಕೆ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
K S K P S ಸಿಯಿಂದ K S ಮರುಪರೀಕ್ಷೆಯಲ್ಲಿ ಸಾಕಷ್ಟು ಕನ್ನಡ ಭಾಷಾಂತರ ದೋಷ ಇದ್ದು ಇಲ್ಲಿವರೆಗೂ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಲ್ಲ. ಧಾರವಾಡದಿಂದ ಪಾದಯಾತ್ರೆ ಇದು ಎರಡನೇ ದಿನ. ಇವತ್ತು ಎರಡನೇ ದಿನ ಹುಬ್ಳಿಯಿಂದ ಆ, ಶಿಗ್ಗಾವಿ ಕಡೆ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಈ ಕೂಡಲೇ ಸರ್ಕಾರ ಕೆ ಎಸ್ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟು ಕೆ ಎಸ್ ಮರುಪರೀಕ್ಷೆ ಇಲ್ಲ ಮರು ಅಧಿಸೂಚನೆ ಮಾಡಬೇಕು. ಅದ್ರ ಜೊತೆ ಕರ್ನಾಟಕದಲ್ಲಿ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕರಪ್ಷನ್ ಮುಕ್ತ ನೇಮಕಾತಿ ಮಾಡಬೇಕು. ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕರಪ್ಷನ್ ಇದೆ, ಕರಪ್ಷನ್ ಮುಕ್ತ ನೇಮಕಾತಿ ಮಾಡಬೇಕು ಅಂತ ಹೇಳಿ ಈ ಪಾದಯಾತ್ರೆ. ಈ ಪಾದಯಾತ್ರೆಯಲ್ಲಿ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಈ ಕೂಡಲೇ ಕೆ ಎಸ್ ಮರು ಅಧಿಸೂಚನೆ ಮತ್ತು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊತೀನಿ. Thank you.